ನಾನು ಅಪ್ಪಿ ಮುದ್ದಾಡಬೇಕಾದ ಆ ರಣದೇವನ ತಂಗಿಯನ್ನು ತನ್ನ ಬುಟ್ಟಿಗೆ ಹಾಕಿಕೊಂಡಲ್ಲ ಲಕ್ಷ್ಮ. ಲಕ್ಷ್ಮ, ಸುಕನ್ಯಾ ಶ್ರೀಮಂತ ಕನ್ಯಾಮನೆಂದು ಕಬರಿಲ್ಲದೆ ಅವಳನ್ನು ನಿನ್ನ ಪ್ರೀತಿಯ ಬಂಧನದಲ್ಲಿ ಸಿಲುಕಿದೆಯಾ ಹದಮ? ಲೇ ಲಕ್ಷ್ಮಿ, ನೀನು ಸುಕನ್ಯಾಳ ತಪ್ಪಿದ ಶೇಡಿಗಾಗಿ, ನಿನ್ನ ಹತ್ತಿರ ಸುವರ್ಣ ಶೀಲಗೊಳಿಸೋದಕ್ಕಾಗಿ ನಾ ಬಿತ್ತುವೆ ರಣದೇವನ ತಲೆಯಲ್ಲಿ ಕಾಂದ ಬೀಜವನ್ನು. ಅದೇ ರಣದೇವನಿಂದ ನಿನ್ನ ಹತ್ತಿರ ಸುವರ್ಣ ಶೀಲರನ್ನು ಮಾಡಿಸಿ ನಂತರ ಹೂವಾಗಿ ಅರಳಿ ನಿಂತ ಸುಕನ್ಯಾಳನ್ನು ನಾನು ಅಪ್ಪಿ ಮುದ್ದಾಡದಿದ್ದರೆ ನನ್ನ ಹೆಸರು ಸಮರ್ಥನೇ ಅಲ್ಲ.
ಬಾಬಾರು ಬರೋದಿನ ಬಾಬಾರು ಬರಶುಡ ಬಾಬಾರು ಬರೋದಿನ ಬಾಬಾ.
ಲೇ ಹರಾಮ್ ಕೋರ ನನ್ನ ಮಗಳೇ, ನನ್ನ ಎದುರಿಗೆ ಸಿಗರೇಟ್ ಸೇದಿಯೋ? ಯಾರೋ ನೀನು?
ಏ ಸಿಂಧೂರ ಸಿಗರೇಟ್ ಆದ್ರೂ ಸೇದುತ್ತಾನೆ, ಸಿಂಧಿ ಆದ್ರೂ ಕುಡಿತಾನೆ. ಈ ಸಿಗರೇಟ್ ಏನ್ ನಿಮ್ಮಪ್ಪಂದ ನಿಂದ?
ಯಾರೋ ನೀನು?
ಚಂದ್ರ.
ಯಾವ ಚಂದ್ರ?
ಸ್ವತಂತ್ರಕ್ಕಾಗಿ ಹೋರಾಡಿದವನು ಸುಭಾಷ್ ಚಂದ್ರ. ದುಷ್ಟ ರಾಜಕಾರಿಗಳು ದುಷ್ಟ ಅಧಿಕಾರಿಗಳನ್ನು ಮಟ್ಟ ಹಾಕಲು ಬಂದಿರೋ ಈ ವೀರ ಸಿಂಧೂರ.
ಸಿಂಧೂರ, ನಿನಗೆ ಸಾವು ಸಮೀಪದಂತೆ ಕಾಣುತ್ತದೆ ಮಗನೇ, ಅದಕ್ಕೆ ಈ ರೀತಿ ಸಕ್ಕಿನಿಂದ ಮಾತನಾಡುತ್ತಿರುವೆ.
ಏ ಸಮರ್ಥ, ಸಾವಂದ್ರೆ ಹಲಾಲ್ ಟೋಪಿ ಹಾಕೊಂಡು ಗಲ್ಲಿ ಗಲ್ಲಿ ತಿರುಗೋ ಕಂತ್ರಿ ಕಜ್ಜಿ ಗುಂಡ ರೌಡಿ ಅನ್ಕೊಂಡ್ಯಾ ನನ್ನ?
ಸಿಂಧೂರ, ನಿನ್ನ ಸಮಾಧಿನ ಕಟ್ಟಬೇಕೆನ್ನುವುದೇ ನನ್ನ ಆಸೆ.
ಸಮರ್ಥ, ಸಾವು ಖಂಡಿತವಾಗಿ ಒಂದಲ್ಲ ಒಂದಿನ ನನ್ನ ಮುಂದೆ ಬಂದು ನಿಂತೇ ನಿಲ್ಲುತ್ತದೆ. ಆ ಸಮಯದಲ್ಲೂ ಕೂಡ ನನ್ನ ಕೈ ನನ್ನ ಮೀಸೆ ಮೇಲೆ ಇರಬೇಕು, ನನ್ನ ಮುಖದಲ್ಲಿ ನಗೆ ಇರ್ಬೇಕನ್ನೋದೇ ಈ ಸಿಂಧೂರನ ಆಸೆ.
ಸಿಂಧೂರ, ನಿನ್ನ ಸಮಾಧಿನ ಕಟ್ಟಬೇಕೆನ್ನುವುದೇ ನನ್ನ ಆಸೆ.
ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆಗಿ ಹೋಗೋದು ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ, ಬಟ್ ಪೋಸ್ಟ್ ಆಫೀಸ್ಗಲ್ಲ. ಅದೇ ತರ ನಿನ್ನ ಮರಣ ಬರೋದ್ರೊಳಗೆ ನಿನ್ನ ಸಮಾಧಿ ಸಂದುರ ಕಟ್ಟುತ್ತಾನೆ.
ಯಾರು ಹಣೆ ಬರ ಯಾರು ಬರೀತಾರೋ, ಯಾರು ಸಮಾಧಿ ಯಾರು ಕಟ್ಟುತ್ತಾರೋ ಅದು ಈ ಸಮರ್ಥನಿಗೆ ಮಾತ್ರ ಗೊತ್ತು. ಯಾವ ಕೆಲಸಕ್ಕಾಗಿ ಇಲ್ಲಿಗೆ ಬಂದಿರುವೆ?
ನನಗೆ ಮೋಸ ಮಾಡಿದ ಕೊತ್ವಾಲನ್ನು ಹುಡುಕಿ ಹರ ಎಣಿಸಿ ಅವನನ್ನು ಹರಿಶ್ಚಂದ್ರ ಘಾಟಿಗೆ ಕಳಿಸೋಕೆ ಬಂದೆ.
ಅವನೇನು ತಪ್ಪು ಮಾಡಿದ್ದಾನೆ?
ನಮ್ಮ ದೇಶದ ಹೆಣ್ಣು ಮಕ್ಕಳನ್ನು ವಿದೇಶಕ್ಕೆ ಮಾರಾಟ ಮಾಡಿ, ಅದು ಅಲ್ಲದೆ ನಿನ್ನೆ ರಾತ್ರಿ ಇಪ್ಪತ್ತು ಜನ ಹುಡುಗಿಯರೊಂದಿಗೆ ತಪ್ಪಿಸಿಕೊಂಡಿದ್ದಾನೆ. ಅವನು ಸುಳಿಯು ಸಿಕ್ಕರೆ ಒಂದು ಫೋನ್ ಮಾಡೋ ಸಮರ್ಥ್, ನಾನಿನ್ನು ಬರುತ್ತೇನೆ.
ಈ ಸಮರ್ಥನಿಗೆ ಗೊತ್ತಿಲ್ಲದೆ ಆ ಕತ್ವಲ್ಲಿ ಅವರಿರಬಹುದು, ಹುಡುಕಿದರಾಯಿತು. ಹೇ!